ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿ ಖುಷಿಯಿಂದ ಆರೋಗ್ಯವಾಗಿದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಖುಷಿಯಿಂದ ಆರೋಗ್ಯವಾಗಿರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಿದ್ದೀನಿ. ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಕೂಡ ವರ್ಷ ಪೂರ್ತಿ ಖುಷಿಯಿಂದ ಆರೋಗ್ಯವಾಗಿ ತುಂಬಾ ಚೆನ್ನಾಗಿರಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮಣಿ, ಸರೋಜಮ್ಮ, ಬಾಕ್ಲು ಸರ್ಸಿ ರಂಗೋಲಿ ಎಲ್ಲ ಬಿಟ್ಟಾಯ್ತೇನಮ್ಮ? ಹಾಗಿದ್ರೆ ಬಾರಮಣಿ, ಒಂಚೂರು ಟೀ ಕಾಸು ಕೊಡ್ ಬಾ. ನಿಮ್ಮ ಮಾಮ ಇವತ್ತು ಹಸ್ಗಳನ್ನ ಮೈ ತೊಳಿಬೇಕಂತ ಹೇಳ್ತಿದ್ರು. ಬಾ, ಕರೆಂಟ್ ಗಿರೆಂಟ್ ಹೋದತ್ತು, ಮತ್ತೆ ಮೋಟ್ರ್ ಆನ್ ಮಾಡಿದ್ದಾರೆ. ಬಾ, ಬಿರ್ಬಿರ್ನೆ ಹೋಗ್ಬಿಟ್ಟತ್ಲಾಗಿ ಹಸ್ಗಳನ್ನ ಮೈ ತೊಳ್ಕೊಂಬರ್ಬೇಕು. ಇವತ್ತು ಸಂಕ್ರಾಂತಿ ಹಬ್ಬ ಬೇರೆ ಅಲ್ವಾ, ಪೂಜೆ ಮಾಡ್ಬೇಕಂತ ಹೇಳ್ತಿದ್ರು. ಬಾರಮಣಿ, ಬಿರ್ಬಿರ್ನೆ ಟೀ ಕಾಸು ಕೊಡ್ ಬಾ, ಗೊತ್ತಾಯ್ತು. ಹ್ಞೂ ಅತ್ತೆ, ಆಯ್ತು. ಇನ್ನೇನ್ ಬಾಕ್ಲು ಸಾರಿಸಿ ರಂಗೋಲಿ ಎಲ್ಲ ಬಿಟ್ಟಾಯ್ತು. ನಡ್ರಿ, ಇನ್ನೇನ್ ಟೀ ಕಾಸು ಕೊಡ್ತೀನಿ. ಮಾಮ ಎತ್ಲಾಗೋಯ್ತು? ನಿಮ್ಮ ಮಾಮ ಎತ್ಲಾಗ ಹೋಗಿಲ್ಲ, ಬಾರಮಣಿ ಒಳಗಡೆನೆ ಕುಂತಾರೆ. ನೀನ್ ಟೀ ಕಾಸು ಕೊಟ್ಟಾದ್ಮೇಲೆ ಅವ್ರು ಟೀ ಕುಡಿದ್ಮೇಲೆನೆ ಹೋಗೋದವ್ರು. ಅಯ್ಯೋ ಅಯ್ಯೋ ಅಯ್ಯೋ, ಅವ್ರು ಟೀ ಕುಡಿದಲೆ ಮನೆಯಿಂದ ಆಚೆ ಕಡೆನೆ ಹೊರಡಲ್ಲ ಬಾ. ರಮಣಿ, ಬಿರ್ಬಿರ್ನೆ ಬಾರಮಣಿ, ಎಷ್ಟೊತ್ತು ಮಾಡ್ತೀಯೋ ಇನ್ನು? ನೀನು ರಂಗೋಲಿ ಬಿಡದ್ರಲ್ಲಿ ಇದೆಯಲ್ಲ ಮಣಿ, ಹಬ್ಬದ ದಿವಸ ನೀನು ನಿಧಾನಕ್ಕಿದ್ರೆ ಸರಿ ಆಗುತ್ತಾ? ಬಾ, ಬಿರ್ಬಿರ್ನೆ ರೆಡಿ ಮಾಡ್ಬಾ. ಅಯ್ಯೋ ಅಯ್ಯೋ ಅಯ್ಯೋ, ಒಂದೊಂದ್ ಎರಡೆರಡು ಕೆಲಸ ಇದಾವ. ಮನೆಯವರೆಲ್ಲ ಸ್ನಾನ ಮಾಡ್ಬೇಕು, ನೆಲ ಸಾರಿಸ್ಬೇಕು, ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು, ಹೂವ ಬಿಡಿಸಿಲ್ಲ ಇನ್ನು. ಆ ನೀನ್ ಅಡ್ಗೆಗೆ ಬೇರೆ ರೆಡಿ ಮಾಡ್ಕೋಬೇಕು, ಒಬ್ಬಿಟ್ಟು ಊಟ ಬೇರೆ ಮಾಡ್ತೀನಂತ ಹೇಳ್ತಿದ್ಯಾ. ಬಾರಮಣಿ, ಬಿರ್ಬಿರ್ನೆ ಬಾ, ಒತ್ತಾಯ್ತು ಬಾ. ಕಣತೆ, ಆಯ್ತು ತಡೀರಿ ಬಂದೆ. ಹ್ಮ್ ಸಂಕ್ರಾಂತಿ ಹಬ್ಬ ಅಲ್ವಾ, ನನಗೆ ರಂಗೋಲಿ ಬಿಡಿಸೋದಂದ್ರೆ ಬಹಳ ಖುಷಿ, ಅದಕ್ಕೆ ರಂಗೋಲಿ ಬಿಡಿಸ್ತಾ ಕುಂತಿದ್ದೆ ಕಣತೆ. ನೋಡ್ರಿ, ಚೆನ್ನಾಗೈತಾ ರಂಗೋಲಿ? ಕಣಮ್ಮ ಬಹಳ ಚೆನ್ನಾಗೈತೆ ನೋಡು, ಎಷ್ಟ್ ಚೆನ್ನಾಗೈತೆ. ಅಲ್ಲ ಕಣಮ್ಮ, ನೀನ್ ರಂಗೋಲಿ ಬಿಡಿಸೋರು ಒಂದ್ ಸ್ವಲ್ಪ ಬಿರ್ನೆ ನೀನು ಎದ್ದು ಬೇಗ ಎದ್ದು ಬಿಡಿಸ್ಬೇಕಮ್ಮ. ನೀನು ಹಬ್ಬದ ದಿವಸ ಹಿಂಗೆ ಟೈಮ್ ಮಾಡಿದ್ರೆ ಸರಿ ಆಗುತ್ತೇನಮ್ಮ? ಒತ್ತಾಗ್ಬಿಡುತ್ತೆ ಬಾ, ಬಿರ್ಬಿರ್ನೆ ಎಲ್ಲ ರೆಡಿ ಮಾಡ್ಕೋಬೇಕು ಬಾರಮ್ಮ. ಹ್ಞೂ ಸರಿ ಕಣತೆ, ಆಯ್ತು, ಎಲ್ಲ ರೆಡಿ ಮಾಡ್ತೀನಿ ನಡ್ರಿ. ಅಲ್ಲ ಕಣತೆ, ನಿಮ್ಗೆ ಟೀ ಕಾಸು ಕೊಡೋಣ ಏನು ಹಾಲ್ ಕಾಸು ಕೊಡೋಣ? ನನಗೂ ಟೀ ಕಾಸು ಕೊಡು ನಡಿಯಮ್ಮ. ಅಯ್ಯ, ನಿಮ್ಮ ಮಾಮಂಗೆ ಟೀ ಕಾಸು ಕೊಡೋದು, ನನಗೆ ತಿರ್ಗಾ ಹಾಲ್ ಕಾಸು ಕೊಡೋದು, ಗಂಟೆಗಟ್ಲೆ ಟೈಮ್ ಮಾಡ್ಕೊಂಡು ಪಾಪ, ಅದಕ್ಕೇನೆ ನೀನು ಕೂತ್ಕೋಬೇಡ ನಡಿ. ಬಿರ್ಬಿರ್ನೆ ಒಂದ್ ಸ್ವಲ್ಪ ಟೀ ಕಾಸು ಕೊಡು ನಡಿ ಎಲ್ಲಾರ್ಗು. ಇನ್ನೇನು ಎತ್ಲಾಗೋದ ನಮ್ ಸಣ್ಣವನು, ಇನ್ನು ಎದ್ದಾನೋ ಎದ್ದಿಲ್ವಪ್ಪ ಈ ಹುಡುಗ. ಇವತ್ತು ಸ್ಕೂಲಿಗೆ ಬೇರೆ ರಜಾ, ಸಂಕ್ರಾಂತಿ ಹಬ್ಬ ಅಲ್ವಾ, ರಜೆ ಕೊಟ್ಟಿದ್ದಾರೆ. ಏನು ರಜೆ ಆಯ್ತಂತ ಏನು ಮಲ್ಕೊಂಬಿಟ್ನ ಏನ ತಿರ್ಗಾ? ಹಾ ಪಾಪ ಸುನಿಲ, ಸುನಿಲಾಲೇ.
ಯಾಕೆ ಹಿಂಗ್ ನೋಡ್ತಿದ್ಯಾ? ಬೆಳ್ ಬೆಳಗ್ಗೆ ಮನೆ ಮುಂದೆ ನಿನ್ಕೊಂಡ್ಬಿಟ್ಟು ಯಾಕೆ ಏನಾಯ್ತೆ? ಆ ಹುಡುಗಿ ರಂಗೋಲಿ ಬಿಡ್ಸಿರೋ ನೋಡ್ತಿದ್ಯಾ? ನೋಡೆ ನೋಡೆ, ಬಾಳ ಚೆನ್ನಾಗ್ ಬಿಟ್ಟಿದ್ದಾಳ್ ಕಣೆ, ಎಷ್ಟು ಚೆನ್ನಾಗ್ ಬಿಟ್ಟಿದ್ದಾಳ್ ನೋಡು. ಆ ಎರಡ್ ಕಣ್ ಸಾಲ್ದು ಕಣಮ್ಮ ನೋಡಕ್ಕೆ, ನನ್ಗಂತೂ ಬಾಳ ಖುಷಿ ಆಯ್ತು.
ನೋಡೋ ಜೋ, ನಾನು ಅವಾಗ್ಲೇ ನಾನು ಅದನ್ನೇ ನಿನ್ಕೊಂಡು ನೋಡ್ತಿದ್ದೀನಿ. ಹಾ, ಬಹಳ ಚೆನ್ನಾಗಿ ಬಿಟ್ಟಿದ್ದಾಳ ಕಣಜ. ಅದಿಲ್ಲ ಕಣಜ, ನೀನ್ ಎಲ್ಲೋಗಿದ್ದೆ ಇಷ್ಟೊತ್ತು? ಹಾ, ನೀನು ಒಳಗಡೆ ಕುಂತಿದ್ದೆ ಅಂತ ನಾನ್ ನೋಡಿದ್ರೆ ಎತ್ಲಾಗ ಹೋಗಿದ್ದಜ್ಜ ನೀನು?
ನಾನಿಲ್ಲೇ ಆಚೆ ಕಡೆ ಹೋಗಿದ್ದೆ ಕಣೆ, ಮಾವಿನ ಸೊಪ್ಪು ಕಿತ್ಕೊಂಬರಕ್ ಹೋಗಿದ್ದೆ. ಹಂಗೆ ಆ ಮೋಟ್ರ್ ಆನ್ ಆಗಿದ್ರೆ ನೀರ್ ಹಿಡಿದ್ ಬರೋಣ ಅಂತ ಹೋಗಿದ್ದೆ ಕಣೆ. ಆ ಡ್ರಮ್ಮಲ್ಲೆಲ್ಲ ನೀರ್ ಹಿಡಿದ್ ಬರೋಣ ಅಂತ ಹೋಗಿದ್ದೆ. ಆ, ಮತ್ತೆ ಕರೆಂಟ್ ಗಿರೆಂಟ್ ಹೋದ್ರೆ ಮತ್ತೆ ಹಸ್ಗುಳ್ ಮೈ ತೊಳೆಯಕ್ಕೆ ನೀರ್ ಇಲ್ದಂಗ ಆಗ್ಬಿಡುತ್ತೆ, ಅದಕ್ಕೆ ಡ್ರಮ್ಮಲ್ಲಿ ನೀರ್ ಹಿಡಿದು ಬಂದೆ.
ಹ್ಞೂ ಸರಿ ಕಣಜ, ಆಯ್ತು. ಹೆಂಗ ಒಳ್ಳೇದಾಯ್ತು ಸುಮ್ನಿರು. ಆಮ್ಯಾಕಿಂದ ಬೇಕಾರೆ ಆ ಹಸ್ಗುಳ್ನ ಮೈ ತೊಳೆಯುವಂತೆ ಬಾ, ಇವಾಗ ಟೀ ಕುಡಿ ಬಾ.
ಕಣೆ, ಆ ಹುಡುಗ ಎದ್ದಿಲ್ವೇನೆ ಇನ್ನು ಸಣ್ಣವನು? ಅಯ್ಯ ಅಯ್ಯ, ಇವತ್ತು ಹಬ್ಬ ಅಂತಾನು ನೋಡ್ದಂಗೆ ಮಲ್ಕೊಂಡಿದಾನಲ್ಲೇ. ಎದಳ್ಸ ಹೋಗಿ ಮೊದ್ಲು. ಆ ಎದ್ ಬಿಟ್ಟು ಏನಾರು ಮನೆ ಕೆಲಸ ಮಾಡ್ಸೋಣ, ನೀರಿಡಿ ಅನ್ನೋದು ಏನೋ ಮನೆ ಕೆಲಸ ಏನಾರ ಮಾಡೋಣ ಅನ್ನಂಗಿಲ್ಲ ಆ ಹುಡುಗು. ಆ ಇದೇ ಕಲಿಸ್ಬಿಟ್ಟೆ ಆ ಹುಡುಗಂಗೆ ಮುದ್ದು ಮಾಡಿ ಮಾಡಿ ನೀನು.
ಆ ಸುಮ್ನಿರಜ, ಎಳೆ ಹುಡ್ಗ ಮಲಿಕಳ್ಳಿ ಸುಮ್ನಿರು ಇನ್ನೊಂದ್ ಗಳಿಗೆ. ಆ ಇವತ್ತು ಸ್ಕೂಲಿಗೆ ಬೇರೆ ರಜೆ ಐತೆ, ಏನು ಆಗಲ್ ಕಣ್ ಸುಮ್ನಿರು, ಚಳಿ ಬೇರೆ ಐತಲ್ಲ ಅದಕ್ಕೆ ಮಲಿಕಂಡ ಸುಮ್ನಿರು, ಮಲಿಕಳ್ಳಿ ಇನ್ನೊಂದ್ ಗಳಿಗೆ.
ನೋಡ ನೋಡ ಈ ಅಜ್ಜಿ ಹೆಂಗ್ ಮಾತಾಡ್ತಾಳಂತ. ಆ ಎದಳ್ಸುವಾಗೆ ಮೊದ್ಲು, ಎಳೆ ಮಗ ಅಂತ ಎಳೆ ಮಗ, ಹಿಂಗ್ ಉಪ್ಸಿ ಉಪ್ಸಿನೇ ಆ ಹುಡುಗನ ಹಾಳು ಮಾಡ್ತಿರೋದ್ ನೀನು.
ಏ ಅಜ್ಜಿ ಏನ್ ಮಾಡ್ತಿದ್ಯಾ ಅಜ್ಜಿ? ಹ್ಮ್ ಏನ್ ಅಜ್ಜಿ ರಂಗೋಲಿ ಎಲ್ಲ ಬಿಡ್ತೈತೆ ಅಮ್ಮಯ್ಯ, ಇವತ್ ಸಂಕ್ರಾಂತಿ ಹಬ್ಬ ಅಂತನಾ? ಹ್ಞೂ ಕಣಪ್ಪ, ಇವತ್ ಸಂಕ್ರಾಂತಿ ಹಬ್ಬ ಅಲ್ವಾ, ಅದಕ್ಕೆ ನೀನ್ ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಡಿದ್ದೆ? ಹ್ಮ್ ನನ್ ಬಂಗಾರಿ, ಹ್ಮ್ ಹೋಗು ಸ್ನಾನ ಮಾಡ್ಕೊಂಡು ಹೊಸ ಬಟ್ಟೆ ಹಾಕು ಹೋಗಪ್ಪೋ, ಇವತ್ ಸಂಕ್ರಾಂತಿ ಹಬ್ಬ ಅಲ್ವಾ? ವಾ ವಾ ಸರ್ಕಣಜ್ಜಿ ಆಯ್ತು. ಅಜ್ಜಿ ಅಜ್ಜಿ ಮತ್ತೆ ಮತ್ತೆ ನನ್ಗೆ ಬರ್ತಡೆಗೆ ನೀನು ಹೊಸ ಅಂಗಿ ತಗೊಂಬಂದಿದ್ದಲ್ಲ, ಅದು ನನಗ್ ಸಖತ್ ಇಷ್ಟ ಕಣಜ್ಜಿ, ಆ ಅಂಗಿನೇ ಹಾಕೊಂಡ್ ಕಣಜ್ಜಿ. ಹ್ಞೂ ಕಣ ಹೋಗಪ್ಪ ಅಕ್ಕ. ಅಯ್ಯ ಅಯ್ಯ ಅಯ್ಯ, ನನ್ ಕೇಳಾಕಬೇಕಾ ನೀನು? ನಿನ್ಗೆ ಯಾವ್ದು ಇಷ್ಟ ಬೇಕಾ ಆ ಅಂಗಿ ಹಾಕ ಹೋಗು. ಹ್ಞೂ ಹ್ಞೂ ಸರ್ಕಣಜ್ಜಿ ಆಯ್ತು. ಅಜ್ಜಿ ಅಜ್ಜಿ ಮತ್ತೆ ನಾನು ನಿನ್ನೆ ನೀವು ಸಂತೆಗೆ ಹೋಗ್ತಿದ್ರಲ್ಲ ಅವಾಗ ಹೇಳಿದ್ನಲ್ಲ, ಕಡ್ಲೆಕಾಯಿ, ಕಬ್ಬು, ಮಿಠಾಯಿ ಅವೆಲ್ಲ ತಗೊಂಬಂದಿ ಏನಜ್ಜಿ? ಅಪ್ಪ ಎಲ್ಲ ತಗೊಂಬಂದಿದೀನಿ, ಕಡ್ಲೆ ಗಿಡ ಅಂತೆ, ಕಡ್ಲೆಕಾಯಿ, ಕಬ್ಬು, ಮಿಠಾಯಿ, ನಿನ್ಗೆ ಏನೇನ್ ಬೇಕು ನೋಡು ಎಲ್ಲ ತಗೊಂಬಂದಿದೀನಿ. ಹಂಗೆ ನಿಮ್ಮ ಅಮ್ಮಯ್ಯ ಇವತ್ತು ಒಬ್ಬಿಟ್ಟು ಮಾಡ್ತಿದಾರೆ ಕಣಪ್ಪ, ಒಬ್ಬಿಟ್ಟು, ಬೋಂಡ, ಹಪ್ಳ, ಕೋಸಂಬರಿ, ಪಲ್ಯ. ಅಯ್ಯೋ ನನ್ನ ಬಂಗಾರಿ ಏನೇನ್ ತಿಂತಾನೆ ಏನೇನ್ ಬಿಡ್ತಾನೆ ಇವತ್ತು. ಹೋಗಪ್ಪ ಬಿರ್ಬಿರ್ನೆ, ಆ ನೀರ್ ಹಿಡಿದ್ಬಿಟ್ಟು ಹೋಗು, ಬೇಗ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ರೆಡಿ ಮಾಡಿ ಬೇಗ ಊಟ ಮಾಡಿ ಹೋಗು, ಹಬ್ಬದ ಪೂಜೆ ಎಲ್ಲ ಮಾಡಿ. ನಡಿ ನಡಿ ಬಿರ್ಬಿರ್ನೆ ನಡಿ. ಏನಜ್ಜಿ ಎಲ್ಲ ತಂದ್ಯಾ? ಅಮ್ಮಯ್ಯ ಬೋಂಡ ಹಪ್ಳ ಎಲ್ಲ ಮಾಡ್ತೈತೆ ಇವತ್ತು. ಹ್ಮ್ ಅಜ್ಜಿ ನನ್ಗೆ ಬಾಯಲ್ಲಿ ನೀರ್ ಬರ್ತೈತೆ ಕಣಜ್ಜಿ. ಅಜ್ಜಿ ಅಜ್ಜಿ ನನ್ಗೆ ಒಬ್ಬಿಟ್ಟಂದ್ರೆ ಇಷ್ಟ ಇಲ್ಲ, ನನ್ಗೆ ಬೋಂಡ ಹಪ್ಳ ಮಾತ್ರ ತಿಂತೀನಿ ಕಣಜ್ಜಿ ನಾನು.
ನೋಡ ನೋಡ ಈ ಹುಡುಗ ಆಡೋದ್ ನೋಡ, ಅಜ್ಜಿಗೂ ಮೊಮ್ಮಗೂ ಸರಿ ಆಗ್ಬಿಟ್ಟೈತೆ. ವಾಗ ಮೊದ್ಲು ಕೆಲಸ ಮಾಡಿ ನೀರೆಲ್ಲ ಹಿಡ್ದು ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡುವಾಗ ಆಹ್ ಇವ್ನ್ ಬೋಂಡ ತಿಂತಾನಂತೆ, ಒಬ್ಬಟ್ಟು ತಿನ್ನಲ್ವಂತೆ. ವಾಗ ಆಮೇಲೆ ಏನ್ ಬೇಕಾದ್ ತಿನ್ನುವಂತೆ ಹೋಗೋ.
ಏ ಅಜ್ಜಿ ತಾತಂಗೆ ಹೊಟ್ಟೆ ಕಿಚ್ಕಣಜ್ಜಿ, ಹತ್ರ ಬಾ ಇಲ್ಲಿ, ಹತ್ರ ಬಾ ಇಲ್ಲಿ, ನಿನ್ಗೇನೋ ಹೇಳ್ತೀನಿ ಬಾರಜ್ಜಿ ಇಲ್ಲಿ. ಏನಪ್ಪ ಯಾಕೆ ಏನ್ ಹೇಳ್ಬೇಕು? ಹಾ ಏನ್ ಮಾಡೈತೆ ನಿಮ್ ತಾತು? ಹಾ ನಿಮ್ ತಾತನ ಬಗ್ಗೆ ಹೇಳ್ತೀಯ? ಅಜ್ಜಿ ತಾತನ ಬಗ್ಗೆನೇ ಹೇಳ್ತಿರೋದು. ತಾತ ನಮ್ ತಮ್ಮ ಹತ್ರ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳ್ತಿರುತ್ತೆ. ಹ್ಮ್ ಎಷ್ಟೊಂದ್ ದುಡ್ಡು ಇಟ್ಕೊಂಡಿತ್ತು ಗೊತ್ತೇನಜ್ಜಿ ಚಡ್ಡಿ ಜೋಬಲ್ಲಿ? ಜಾಸ್ತಿ ದುಡ್ಡಿತ್ತು ಕಣಜ್ಜಿ. ಹ್ಮ್ ನಾನ್ ನೋಡ್ತೀನಂತ ನೀ ತಾತ ನನ್ಗೆ ಗದರ್ಸ್ಬಿಟ್ಟು ಆಚೆ ಕಡೆ ಕಳಿಸ್ಬಿಡ್ತು. ಹ್ಮ್ ನಿಂತ ಮಾತ್ರ ದುಡ್ಡಿಲ್ಲ, ಏನಾರು ತರಕಾರಿ ಏನಾರು ತಗೋಬೇಕಂದ್ರೆ, ಏನಾರು ಅಂಗಡಿ ತಾವ ಏನಾರು ತಗೊಂಬರ್ಬೇಕಂದ್ರೆ ದುಡ್ಡಿಲ್ಲ ಅಂತ ನಿನಗ್ ಸುಳ್ ಸುಳ್ಳೆ ಹೇಳುತ್ತಿ ತಾತ. ಈ ತಾತನ ಹತ್ರ ಜಾಸ್ತಿ ದುಡ್ಡು ಐತ್ ಕಣಜ್ಜಿ, ನಿನಗ್ ಮಾತ್ರ ಕೊಡಲ್ಲ ನೋಡು ಹೆಂಗೈತೆ ಈ ತಾತನ್ ಕತೆನ.
ಏನ ಏನೋ ಹೇಳ್ತಿದ್ಯಾ ನಿಮ್ಮ ಅಜ್ಜಿ ಹತ್ರ ಹೋಗ್ಬಿಟ್ಟು ಕಿವಿಲ್ ನಿಧಾನ ಕೇಳ್ತಿದ್ಯಾ? ಯಾರ ಬಗ್ಗೆನ ಏನೋ ಹೇಳ್ತಿದ್ಯಾ? ಏನ್ ನನ್ ಬಗ್ಗೆ ಹೇಳ್ತಿದ್ಯಾನ?
ಅಪ್ಪ, ನಾನ್ ನಿನ್ ಬಗ್ಗೆ ಏನ್ ಹೇಳ್ತಿರಲ್ಲ, ಕೇಳ್ಬೇಕಾರೆ ಅಜ್ಜಿಗೆ ನೋಡಜ್ಜಿ ತಾತ ಹೆಂಗ್ ಕೇಳ್ತೈತೆ, ನಾನು ಅಜ್ಜಿ ಏನೋ ಮಾತಾಡ್ತಿದ್ದು, ನಿನ್ಗೆ ಹೇಳಲ್ಲ ಅಷ್ಟೇನೆ, ನಾನು ನಿನ್ ಬಗ್ಗೆ ಏನು ಮಾತಾಡ್ತಿರಲ್ಲ, ಕೇಳ್ಬೇಕಾರೆ ಅಜ್ಜಿಗೆ ಅಲ್ವೇನಜ್ಜಿ? ಅಜಯ್ ನಾನು ಹೋಗ್ತೀನಿ ಇವಾಗ, ಆಮೇಲಿಂದ ಬರ್ತೀನಿ. ನೋಡಿದ್ರೇಂದ್ರಪ್ಪ, ನೋಡ್ರಿ ನನ್ನ ಮೊಮ್ಮಗನ ಕತೆನ. ಹಾ, ಅವ್ರ ತಾತ ಮೊನ್ನೆ ಜೋಬಲ್ಲಿ ದುಡ್ಡು ಇಟ್ಕೊಂತಿರೋದ್ ನೋಡ್ಬಿಟ್ಟು ನಿಧಾನಕ್ಕೆ ಬಂದ್ ನನಗೆ ಹೇಳ್ತಿದ್ದಾನೆ. ಹಾ, ತಾತನ ಹತ್ರ ಜಾಸ್ತಿ ದುಡ್ಡು ಐತೆ ಕಣಜ್ಜಿ ಅಂತ. ಹಾ ನೋಡ್ರಿ, ಇಂಥ ಮೊಮ್ಮಕ್ಳಿದ್ರೆ ಮಕ್ಳುಗಳು ಮನೇಲಿದ್ರೆ ಹಂಗೆ ಕಣ್ರಪ್ಪ, ಬೇಜಾರೇ ಆಗಲ್ಲ ಕಣ್ರಪ್ಪ. ಅದೇ ಅಂತ ಕಷ್ಟ ಇರ್ಲಿ, ಮಕ್ಳುಗಳು ಓಡಾಡ್ಕೊಂಡು ಆಟ ಆಡ್ಕೊಂಡು ಇರ್ತಾರ ನೋಡ್ರಿ, ಏನೋ ಒಂಥರ ಖುಷಿ ನೆಮ್ಮದಿ ಕಣ್ರಪ್ಪ. ಹಾ ಬನ್ನಿ ವಿಡಿಯೋ ಮುಂದುವರ್ಸನ್ ಬರ್ರಿ.
ಏ ಇನ್ ಸಾಕು, ಅದೆಷ್ಟು ಮಾತಾಡ್ತೀಯೋ, ನಡಿಯ ಒಳಗಡೆ ನಡಿಯೆ, ಹಬ್ಬಕ್ಕೆಲ್ಲ ರೆಡಿ ಮಾಡಿ ನಡಿಯೇ. ಊರವರೆಲ್ಲ ಅಲ್ಲೇ ಹಬ್ಬ ಮುಗಿಸ್ಬಿಟ್ರಮ್ಮ, ನೀನ್ ನೋಡಿದ್ರೆ ಇನ್ನು ಆಚೆ ಕಡೆ ನಿನ್ಕೊಂಡ್ಬಿಟ್ಟು ನಿನ್ ಮೊಮ್ಮಗನ್ ಜೊತೆ ಮಾತಾಡ್ಕೊಂಡು ನಿಂತೀಯ. ನಡಿ ಒಳಗಡೆ, ಆ ಹುಡುಗಿ ಏನೇನಂತ ಒಬ್ಳೆ ಮಾಡ್ತಾಳೆ, ನಡಿ ಏನಾರ ಅಡಿಗೆ ಇಡ್ಗೆ ಏನಾರ ರೆಡಿ ಮಾಡಿ ನಡಿ.
ನಾವ್ ರೆಡಿ ಮಾಡ್ಕೊಂತೀವಿ, ನಮಗ್ ಗೊತ್ತೈತೆ, ನೀನ್ ಅಡಿಗೆ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ. ನೀನು ಮೊದ್ಲು ಹೋಗ್ಬಿಟ್ಟು ಹಸುಗಳೆಲ್ಲ ಮೈ ತೊಳೆದು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊ ಹೋಗು. ಆಹಾ, ನನಗ್ ಬೇರೆ ಹೇಳಕ್ ಬಂದೈತಿ ವಜ್ಜೆ ಹಾಕ. ಅತೆ ಅತೆ ಬರ್ರಿ, ಟೀ ಕಾಸು ಆಯ್ತು, ಟೀ ಕುಡೀರಿ ಬರ್ರಿ, ಒತ್ತಾಯ್ತು. ನಡಿಯಜ್ಜ, ಆ ಹುಡುಗಿ ಟೀ ಕುಡಿಯಕ್ಕೆ ಕರಿತಿದ್ದಾಳೆ, ಬಾ ಹೋಗೋಣ. ಮೊದ್ಲು ಟೀ ಕುಡ್ಕೊಂಡು ಅದೇ ನಮ್ಮ ಕೆಲಸ ನೋಡಿದ್ರೆ ಆಗುತ್ತೆ, ಬಾ ಮೊದ್ಲು ಟೀ ಕುಡಿ ಬಾ. ತಾತಂಗೆ ಕಪ್ ಸುಲ್ ಕೊಡ್ತಾತ ಅಂತ ಹೇಳಿದ್ರೆ, ಇಲ್ಲ ಕಡ್ಲ ನನಗೆ ಕೆಲಸ ಐತೆ ಆಮ್ಯಾಕಿಂತ ಸುಲ್ ಕೊಡ್ತೀನಂತ ಬೇರೆ ಹೇಳುತ್ತೆ. ಆ ಯಾಕ ನನ್ಗೇನು ನನ್ಗೇನ್ ಬರಲ್ಲ ಅನ್ಕೊಂಡೈತ ನಮ್ ತಾತ? ನೋಡು ನಾನೇ ನನಗೆ ಹೆಂಗ್ ಸುಲ್ಕೊಂಡು ತಿಂತೀನಿ ಇವಾಗ. ಹೋ, ಇದೇನಪ್ಪ ಇದು, ಎಷ್ಟು ಸಲ ನಾನು ಕಟ್ ಮಾಡಿದ್ರು ಕಟ್ಟೆ ಆಗ್ತಿಲ್ಲ ಇದು. ಏನ್ ಮಾಡೋದು, ನನ್ಗೆ ತಿನ್ಬೇಕನ್ನಿಸ್ತೈತೆ. ಹ್ಮ್ ನಮ್ಮ ಅಜ್ಜಿಗೆ ಹೇಳಿದ್ರು ಪೂಜೆ ಆದ್ಮೇಲೆ ಆಮ್ಯಾಕಿಂದ ತಿನ್ನುವಂತೆ ಹೋಗ್ಲ ಪಾಪ ಅಂತೈತೆ. ನನ್ಗೆ ಇವಾಗ್ಲೇ ತಿನ್ಬೇಕನ್ನಿಸ್ಬಿಟ್ಟೈತೆ. ಹ್ಮ್ ನಮ್ಮ ಅಪ್ಪಯ್ಯನು ಎತ್ಲಾಗ ಹೋಗೈತೆ. ನಮ್ಮ ಅಪ್ಪಯ್ಯ ಇದ್ದಿದ್ರೆ ನನ್ಗೆ ಎಲ್ಲಾನು ತಕ್ಕೊಡೋದು ನನಗೆ ತಿನ್ನಕ್ಕೆ. ಲೋ ಸುನೀಲ, ಏನ್ ಮಾಡ್ತಿದ್ಯಾ? ಯಾಕ ಬೆಳಗಿಂದ ನಮ್ಮ ಅಂತವಳೆ ಬರ್ಲಿಲ್ಲ, ಹಬ್ಬ ಅಂತ ಬರ್ಲಿಲ್ಲ ಇವತ್ತು? ನೋಡು ನನ್ನ ಮಗ ಮೀಸ್ತಿರೋದು, ಹೊಸ ಬಟ್ಟೆ ಹಾಕೊಂಡ್ಬಿಟ್ಟು ನನ್ನ ಮುಂದೆ ಬಿಲ್ಡಪ್ ತಗೊಳಕ್ ಬಂದಾನೆ ನನಗೆ ತೋರ್ಸೋದಕ್ಕೆ. ಯಾಕಲ್ಲ ಸುನೀಲ, ಏನು ಮಾತಾಡ್ತಾನೆ ಇಲ್ಲ. ಲೋ ನನ್ನ ಮಗನೇ, ಇವತ್ತು ಹಬ್ಬ ಕಣಲೋ, ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಹೊಸ ಬಟ್ಟೆ ಇಟ್ಕೊ ಹೋಗಲ್ಲ. ಆ ನಿನ್ನ ಇಲ್ಲೇನೋ ಮಾಡ್ಕೊಂಡ್ ಕುಂತ ನೀನ್ ನನ್ ಮಗ. ಲೋ ಚಂದು, ನನ್ಗೆ ಹೊಸ ಬಟ್ಟೆ ಇಟ್ಕೊಳಕ್ಕಿಂತ ನನಗೆ ಕಬ್ಬು, ಎಳಬೀರು, ಕಡಲೆ ಬೀಜ, ಗೆಣಸು ಇವೆಲ್ಲ ತಿನ್ಬೇಕಂದ್ರೆ ಸಖತ್ ಇಷ್ಟ ಕಣಲೋ. ಆ ಶರ್ಟ್ ಮೇಲೆ ಹೊಸ ಬಟ್ಟೆ ಮೇಲೆ ಹಾಕೊಂಡ್ರೆ ಆಗುತ್ತೆ, ಮೊದ್ಲು ಹೊಟ್ಟೆಗೆ ತಿನ್ಬೇಕು ನನಗೆ. ನನಗೆ ಇವೆಲ್ಲ ತಿನ್ನೋದಂದ್ರೆ ಸಖತ್ ಇಷ್ಟ ಕಣಲ್ಲ. ನೋಡಿದ್ರೆ ಅವಾಗ್ಲಿಂದ ಈ ಕಬ್ಬು ಎಷ್ಟ್ ಕಟ್ ಮಾಡಿದ್ರು ಕಟ್ಟೆ ಆಗ್ತಿಲ್ವಲ್ಲ ಚಂದು, ಏನ್ಲ ಮಾಡೋದು? ಲೋ ಒಂದ್ ಕೆಲ್ಸ ಮಾಡು, ನಾನ್ ಕೈಲಿ ಇಟ್ಕೊಂಡ್ಬಿಡ್ತೀನಿ, ನೀನ್ ಕುಡ್ಲು ತಗೊಂಡ್ಬಿಟ್ಟು ಹಿಂಗ್ ಹೊಡಿಲ ಕಟ್ ಮಾಡ್ತೀಯ ನೀನು.
ಎಲ್ಲಾರ್ದು ಒಂಥರ ಚಿಂತೆ ಆದ್ರೆ ಈ ನನ್ನ ಮಗಂಗ್ ಬರೀ ತಿನ್ನೋ ಚಿಂತೆನೇನೆ. ಹೌ, ಆ ಇವನ್ ಬುದ್ಧಿ ಬಿಡಲ್ಲ ಇವನು. ಇಲ್ಲಪ್ಪ ಸ್ವಾಮಿ, ನಾನಂತೂ ನೀನು ಇಟ್ಕೊಳಲ್ಲ, ನೀನ್ ಏನಾದ್ರೂ ಮಾಡ್ಕ. ಆ ನಿನ್ನ ಚಿಕ್ಕ ಮಕ್ಳು ಯಾರಾದ್ರೂ ಕುಡ್ಲಿ ಇಟ್ಕೊಂತಾರೇನಲ್ಲ, ಅಲ್ಲಿ ನೋಡಲಿ, ಏನಾರು ಕೈಗೆ ಕುಯ್ಕೊಂಡ್ಬಿಟ್ರೆ ಏನ್ ಮಾಡ್ತೀಯ? ಹೋದ್ಸಲಿ ಆ ಪ್ರವೀಣ ಹಂಗೆ ಕಣಲೋ, ಕಪ್ ಕಟ್ ಮಾಡ್ಕೊಂಡು ತಿನ್ನಕ್ ಹೋಗ್ಬಿಟ್ಟು ಕೈ ಎಲ್ಲ ಕುಯ್ಕೊಂಡಿದ್ದ ಕಣಲ್ಲ, ರಕ್ತ ಎಲ್ಲ ಬಂದಿತ್ತು. ಹಂಗಲ್ಲ ಅವ್ರ ಅಮ್ಮಯ್ಯ ಬಿಟ್ಟಿದ್ದು ಅಂದ್ರೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬಿಟ್ಟು ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಂಡ್ ಬಂದಿತ್ತು. ಹ್ಮ್, ನಾನಂತೂ ಅದ್ರ ಮುಟ್ಟಲ್ಲ ಕಣಪ್ಪ, ಅದ್ರ ಸವಾಸಕ್ಕೆ ಬರಲ್ಲ. ಬೇಕಂದ್ರೆ ನಮ್ಮ ಮನೇಲಿ ಹೇಳ್ಬಿಟ್ಟು ಕಟ್ ಮಾಡ್ಕೊಡ್ತಾರಲ್ಲ, ಅವಾಗ್ಲೇ ನೀನು ತಿಂತೀನಿ, ನಿನ್ನಂಗೆ ತರಲೆ ಮಾಡಲ್ಲ ನಾನು. ಅಲೋ ಚಂದು, ನೀನ್ ಯಾವ ಸಿನಿಮಾ ಫ್ರೆಂಡ್ಲ ನೀನು? ಆ ನನ್ನ ಮಗನೇ ಎದರ್ಕೊಂಡು ಗುಚ್ಚೆ ಕಾಣ್ತೀಯಲ್ಲ, ಕಬ್ ಇಟ್ಕೊಳ್ಳ, ನಾನು ಕಟ್ ಮಾಡ್ತೀನಿ ಅಂದ್ರು ನಾನು. ಆಯ್ತು ವಾಗು. ಹಾ ಹಾ, ಹೊಸ ಬಟ್ಟೆ ಹಾಕೊಂಬಂದಾನೆ ನನ್ನ ಮಗ, ಬಿಲ್ಡಪ್ ತಗೊಂಡು ತೋರ್ಸೋದಕ್ ಬಂದಿಯಾ, ವಾಗು. ಸರಿ ಆಯ್ತು, ಸರಿ ಸರಿ ಆಯ್ತು ಬಿಡು, ಇಟ್ಕೊಂತೀನಿ, ಬೇಜಾರ್ ಮಾಡ್ಕೋಬೇಡ. ಅಲೋ ಮುಟ್ಬಾರ್ದು ಕಣಲ್ಲ ಕುಡ್ಲುನ, ಅಲ್ಲಿ ನೋಡೋದು ಹೆಂಗೈತೆ, ನನ್ಗೆ ಹೆದರಿಕೆ ಆಗುತ್ತೆ ಕಣಲೋ ಸುನಿಲ. ಆ ನಿನ್ನಿಂದ ಒಳ್ಳೆ ರೋದ್ನ ಕಣಪ್ಪ, ನಾನು ಯಾಕಾರ ಬನ್ನ ಏನ ನಿಂತವ.
ಪಾಪ ಏನ ನಿಂದ ಅದ್ವಾನ, ಯಾಕ ಕುಡ್ಲಿಟ್ಕೊಂಡ್ಬಿಟ್ಟು ಕಬ್ನೆಲ್ಲ ಕಟ್ ಮಾಡ್ಕೊಂಡು ಕೈಗೆ ಏನಾರ ಮಾಡ್ಕೊಂಡ್ರೆ ಯಾರ ಹೊಣೆ ಹಾಕ್ತಾರೆ? ಹಾ, ಇಡ ಮೊದ್ಲು ಅದು ನಾವು.
ಹ್ಮ್ ಯಪ್ಪ ಯಪ್ಪ, ಮತ್ತೆ ನನ್ಗೆ ಕಪ್ ತಿನ್ಬೇಕು ಅನ್ಸ್ಬಿಟ್ಟೈತ್ ಕಣಪ್ಪ. ಈ ತಾತಂಗೆ ಕಟ್ ಮಾಡ್ಕೊಡ್ತಾತ ಅಂತ ಹೇಳಿ ಕೆಲ್ಸ ಐತೆ, ಪೂಜೆ ಎಲ್ಲ ಆಗ್ಲಿ, ಆಮೇಲೆ ಬೇಕಾದ್ರೆ ನೀನ್ ಕಟ್ ಮಾಡ್ಕೊಡ್ತೀನಿ ಅಂತ ಹೇಳ್ತೈತಲ್ಲಪ್ಪ. ನನ್ಗೆ ತಿನ್ಬೇಕನ್ನಿಸ್ತೈತೆ, ನೀನಾದ್ರೂ ಕಟ್ ಮಾಡ್ಕೊಡ್ ಬಾ.
ಏಯ್, ಆಹಾ, ನನ್ಗೊಂದ್ ಮಾತು ಹೇಳಿದ್ರೆ ನಾನು ಕಟ್ ಮಾಡ್ಕೊಡ್ತಿರಲ್ವೇನ? ಆಹಾ, ಅಷ್ಟು ಅರ್ಜೆಂಟ್ ನನ್ನ ಮಗಂಗ್ ತಿನ್ನಕ್ಕೆ. ಆ ಕೈಗೆ ಏನಾದ್ರು ಕಟ್ ಮಾಡ್ಕೊಂಡು ಹಬ್ಬದ ದಿವಸ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರ ಹೊಣೆ ಹಾಕ್ತಾರೆ? ನಿನಗ್ ಬುದ್ಧಿ ಇಲ್ವೇನಲ್ಲ ಪಾಪ? ಯಾರ ನಿನಗೆ ಕುಡ್ಲು ತಗೊಂಬಂದು ಮುಟ್ಟ ಕೇಳಿದ್ ಯಾರ ನಿನಗೆ ಕುಡ್ಲುನ? ಹಾ
ಇಲ್ಲ ಕಣಪ್ಪ, ಇವಾಗಿನ್ನೂ ತಗೊಂಬಂದೆ ಕಣಪ್ಪ, ಅಷ್ಟ್ರಲ್ಲಿ ನೀನ್ ಬಂದೆ ಅಷ್ಟೇನೆ.
ಸರಿ ಆಯ್ತು, ಹೋಗ್ ನಾನು ಕಟ್ ಮಾಡ್ಕೊಡ್ತೀನಿ. ಅಲ್ಲ ಕಂಡ ಪಾಪ, ನೋಡ ನೋಡ ಚಂದು ನೋಡ್ ಕಲಿಯ, ಎಲ್ಲ ಸ್ನಾನ ಮಾಡ್ಕೊಂಡು ಹೊಸ ಬಟ್ಟೆ ಅಂಗಿ ಎಲ್ಲ ಇಟ್ಕೊಂಡು ನೋಡ್ಲ ಅಲ್ಲಿ ಎಷ್ಟ್ ಚೆನ್ನಾಗಿದ್ದಾನೆ. ನೀನಿನ್ನು ಮಕ ತೊಳಿದಲ್ಲ ನನ್ನ ಮಗ, ನೀನು ಇನ್ನು ಸ್ನಾನ ಮಾಡಿಲ್ಲ ಏನಿಲ್ಲ. ಮೊದ್ಲು ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡೋಣ, ಮನೆ ಕೆಲಸ ಮಾಡೋಣ ಅನ್ನಂಗಿಲ್ಲ. ಆಹಾ, ಏನ್ ತರ್ಲೆ ಹುಡ್ಗ ಆಗಿದೆ, ಏನ್ ಅತ್ಲಾಗಿ ಹೋಗತ್ಲಾಗಿ. ತಗೊಂಬ ಇಲ್ಲಿ ಕಟ್ ಮಾಡ್ಕೊಡ್ತೀನಿ.
ಲೋ ಸುನಿಲ, ನಾನು ಹೋಗ್ತೀನಿ ಕಣಪ್ಪ ನನ್ನ ಮನೆಗೆ. ಮಗ ಚಂದು ಯಾಕಾರ ಮಂತ ಬರ್ತಾನೆ ಏನ, ಬಂದು ಬಂದರ್ದ ಬಯಸ್ತಾನೆ ನನ್ಗೆ. ಮಣಿ, ಸರೋಜಮ್ಮ, ಅಡಿಗೆ ಎಲ್ಲ ಮಾಡ ಆಯ್ತೇನಮ್ಮ? ಕಣತೆ, ಎಲ್ಲ ರೆಡಿ ಆಯ್ತು. ಇನ್ನೇನು ಒಬ್ಬಿಟ್ಟು ಒಂದಿತ್ತು, ಅದನ್ನು ಇನ್ನೇನು ಮಾಡ್ತಿದೀನಿ. ಇನ್ನೊಂದು ನಾಲ್ಕು ಬಿಟ್ಟು ಸಂಜೆ ಕಡೆಯಿಂದ ಬೇಕಾದ್ರೆ ಮಾಡ್ಕೊಂಡ್ರೆ ಆಗುತ್ತೆ ಬಿಸಿ ಬಿಸಿ. ಇವಾಗ ಈಗ ಮಧ್ಯಾಹ್ನ ಟೈಮು ಎಷ್ಟು ಬೇಕೋ ಅಷ್ಟು ಇವಾಗ ತಿನ್ನಕ್ಕೆ ಅಷ್ಟು ಮಾಡ್ಕೊಂಡು ತಿನ್ನತ್ತೆ ಸಾಕು, ಜಾಸ್ತಿ ಮಾಡೋದ್ ಬೇಡ, ತಣ್ಣಗಾಗ್ಬಿಟ್ರೆ ತಿನ್ನಕ್ಕಾಗಲ್ಲ ಕಣತೆ. ಕಣಮ್ಮ, ನಾನು ಹೇಳೋಣಂತಿದ್ದೆ, ಸಾಕು ಇವಾಗ ಅದೆಷ್ಟು ತಿಂತೀವೋ ಅಷ್ಟು ಮಾಡ್ಕೊಳಣ ಸಾಕು, ಜಾಸ್ತಿ ಮಾಡ್ಕೊಂಡ್ರೆ ತಣ್ಣಗಾದ್ರೆ ತಿನ್ನಕ್ಕಾಗಲ್ಲ. ಆಮ್ಯಾಕಿಂದ ಬೇಕಾದ್ರೆ ಸಂಜೆ ಕಡೆಯಿಂದ ಒಂದ್ಸಲಿ ಎಲ್ಲ ಇಟ್ಟಿರ್ತೀವಲ್ಲ, ಆಮೇಲೆ ಬೇಕಾದ್ರೆ ಮಾಡ್ಕೊಂಡು ತಿಂದ್ರೆ ಆಗುತ್ತೆ. ಬಾ, ಇವಾಗ ಜಾಸ್ತಿ ಏನ್ ಮಾಡಕ್ ಹೋಗ್ಬೇಡ. ಸರಿ ಕಣತೆ, ಆಯ್ತು. ಏನ್ ಜಾಸ್ತಿ ಏನಿಲ್ಲ, ಇನ್ನೊಂದ್ ಐದಾರು ಮಾಡ್ಬಿಟ್ಟು ಎದಳ್ ತಿನ್ನತ್ತೆ. ಪಾಪ ಎತ್ಲಾಗೋದ? ಹಾ, ಸ್ನಾನ ಮಾಡ್ಕೊಂಡು ರೆಡಿ ಆದ್ನೇನತ್ತೆ ಅವನು. ಯಾ ಅವ್ನ್ ಕತೆ ಏನ್ ಹೇಳ್ತೀಯಮ್ಮ, ಬೆಳಿಗ್ಗೆಯಿಂದ ಅವ್ರ ತಾತನ ಜೊತೆ ಜಗಳನೋ ಜಗಳ, ಕಪ್ ಕಟ್ ಮಾಡ್ಕೊಡ್ತಾತೋ ಕಪ್ ಕಟ್ ಮಾಡ್ಕೊಡು ಅಂತ. ಆ ಆಮೇಲೆ ಅವ್ರ ಅಪ್ಪಾಜಿ ಏನೋ ಬಂದ್ಬಿಟ್ಟು ಕಟ್ ಮಾಡ್ಕೊಡ್ತ ಅನ್ಸುತ್ತೆ. ಇವಾಗ ತಿನ್ಬಿಟ್ಟು ಸ್ನಾನಕ್ಕೆ ಹೋಗಿದ್ದಾನೆ, ಇನ್ನೇನ್ ಸ್ನಾನ ಮುಗಿಸ್ಕೊಂಡ್ ಬರ್ತಾನ ಅವನು. ಹಾ, ಆ, ನೀನೆಲ್ಲ ರೆಡಿ ಮಾಡ್ಕೊಂಡ್ ಬಾರ ಮಾತ್ಲಾಗಿ. ಏಯ್ ಅಜಯ್, ಆಯ್ತೇನಜ್ಜೆ? ಈ ಅಮ್ಮಯ್ಯ ಇನ್ನೂ ನಿಧಾನಕ್ಕೆ ಮಾಡ್ತೈತೆ, ಬಿರ್ಬಿರ್ನ ಮಾಡಮ್ಮ, ಹೊಟ್ಟೆ ಹಸಿತೈತೆ ನನಗೆ. ಏ ಬಾರಜ್ಜಿ, ನನಗೆ ಒಂಬಕ್ಕಿಡು, ನನಗೆ ಹೊಟ್ಟೆ ಹಸಿತೈತೆ. ಹ್ಮ್ ಬಾಯಲ್ಲೆಲ್ಲ ನೀರ್ ಬರ್ತೈತೆ. ಅಮ್ಮಯ್ಯ ಏನೇನ್ ಮಾಡೈತೆ, ಬೋಂಡ ಮಾಡೈತೆ, ಹಪ್ಳ ಮಾಡೈತೆ, ಚಿತ್ರಾನ್ನ, ಅಯ್ಯೋ ಒಂದೊಂದ ಎರಡೆರಡ ಒಬ್ಬಿಟ್ಟು ನನಗೆ ಬಾಯಲ್ಲಿ ನೀರ್ ಬರ್ತೈತೆ. ಅಜಯ್ ಬಾರಜಿ, ಉಂಬಕ್ಕಿಡುವ, ಈ ಅಮ್ಮಯ್ಯ ನಿಧಾನಕ್ಕೆ ಮಾಡ್ತೈತೆ ಯಾಕ? ಹ್ಮ್ ಬಿರ್ಬಿರ್ನ ಮಾಡಮ್ಮ. ಹ್ಮ್ ಪಾಪ ಸುನಿಲ, ಯಾಕಪ್ಪ ಇಷ್ಟೊಂದು ಅರ್ಜೆಂಟ್ ಮಾಡ್ತೀಯಾ? ಇನ್ನೇನು ಆಯ್ತು ತಡಿಯಪ್ಪ. ಹ್ಮ್ ಪಾಪ ನಿಮ್ಮ ಅಮ್ಮ ಒಬ್ರೆ ಬೆಳಿಗ್ಗೆಯಿಂದ ಒಂದೊಂದ ಎರಡೆರಡ ಎಲ್ಲ ಮಾಡ್ಬೇಕು ನೋಡು, ಅದಕ್ಕೆ ತಡ ಆಗೈತೆ. ನನ್ ಕೈಲೂ ಆಗಲ್ಲ ಏನಿಲ್ಲ, ಕಾಲಾಗಲ್ಲ, ನಾನು ಏನಾರು ಕೆಲಸ ಮಾಡ್ತಾನಂದ್ರೆ. ಇವಾಗ ಇನ್ನೇನ್ ಆಯ್ತು ನಡಿ, ಒಬ್ಬಿಟ್ಟೊಂದ್ ಮಾಡಿದ್ರೆ ಎಲ್ಲ ಆಯ್ತು. ತಗ ಇವೆಲ್ಲ ತಗೊಂಡೋಗ್ಬಿಟ್ಟು ಬೋಂಡ, ಹಪ್ಳ, ಅನ್ನದ್ದು, ಕುಕ್ಕರು ಇವೆಲ್ಲ ಸಾಂಬಾರ್ದು ಎಲ್ಲ ತಗೊಂಡೋಗ್ಬಿಟ್ಟು ಆಚೆ ಕಡೆ ಇಡ್ತಾಗ ಹೊಟ್ಟೆ ಕೂತ್ಕೊಂಡಲ್ಲಿ ಊಟ ಮಾಡೋಣ. ನಿಮ್ಮ ಅಪ್ಪಯ್ಯ ಎತ್ಲಾಗೋಯ್ತು? ಹಾ ತಾತ ಆಯ್ತಾ ಮಂತವ? ತಾತ ಎತ್ಲಾಗಾರ ಹೋಯ್ತಾ ಇದಾರ? ತಾತ ಇಲ್ಲ ಕಣಜಿ, ತಾತ ಹೋಗ್ಬಿಟ್ಟು ಬಾಳೆ ಎಲೆ ಕುಯ್ಕೊಂಡ್ ಬರ್ತೀನಿ ಕಣ್ಲ ಪಾಪ ಊಟ ಮಾಡಕ್ಕೆ. ಸ್ಟೀಲಿನ ತಟ್ಟೆಲಿ ಚೆನ್ನಾಗಿರಲ್ಲ, ಹಬ್ಬದ ದಿವಸ ಬಾಳೆ ಎಲೆ ತಿಂದ್ರೆ ಚೆನ್ನಾಗಿರುತ್ತೆ. ಹೋಗಿ ಬಾಳೆ ಎಲೆ ಕುಯ್ಕೊಂಡ್ ಬರ್ತೀನಿ, ನಿಮ್ಮ ಅಜ್ಜಿಗೆ ಹೇಳು ಅಂತ ಹೇಳೋಯ್ತು ಕಣಜಿ. ನಾನು ಹ್ಮ್ ಸರಿ ಕಣಪ್ಪ, ಆಯ್ತು. ಹೆಂಗ ಒಳ್ಳೇದಾಯ್ತು ಸುಮ್ನಿರಂಗ. ಬಾಳೆ ಎಲೆಲಿ ಹಬ್ಬದ ದಿವಸ ಬಾಳೆ ಎಲೆಲಿ ಎಲ್ಲ ಒಬ್ಬಿಟ್ಟು ಊಟ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನೇ ಹೇಳೋಣಂತಿದ್ದೆ, ಅಷ್ಟ್ರಲ್ಲಿ ಹೆಂಗ ನಿಮ್ ತಾತನೇ ಹೋಗೈತೆ ಹೆಂಗ ಕೊಯ್ಕೊಂಬರಕ್ಕೆ. ಸುಮ್ನಿರು ನಡಿ, ಇವೆಲ್ಲ ತಗೊಂಡೋಗ್ಬಿಟ್ಟು ಆಚೆ ಕಡೆ ಇಡ್ ನಡಿ. ಹೊಟ್ಟೆ ಕೂತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ. ಅಪ್ಪಯ್ಯ ಎತ್ಲಾಗೋಯ್ತು? ಅಪ್ಪ ಸ್ನಾನ ಮಾಡ್ಕೊಂಬರಕ್ ಹೋಗೈತ್ ಕಣಜಿ. ಹ್ಮ್, ಬಾರಜ್ಜಿ ನೀನು ಒಂಬಕ್ಕಿಡು ಬಾ ಬಿರ್ಬಿರ್ನೆ. ಕಣೆ ಸರೋಜಮ್ಮ ಸಾಕಿನ್ನು ಹೇಳಮ್ಮ, ಸುಮ್ನೆ ಜಾಸ್ತಿ ಮಾಡ್ಕೊಂಡ್ ಕೂತ್ಕೋಬೇಡ, ತಣ್ಣಗಾಗ್ಬಿಡುತ್ತೆ, ಊಟ ಮಾಡಕ್ಕಾಗಲ್ಲ ಏನಿಲ್ಲ. ಸಾಕು, ಜಾಸ್ತಿ ಏನ್ ತಿನ್ನಲ್ಲ, ಸಂಜೆ ಕಡೆಯಿಂದ ಬೇಕಾದ್ರೆ ಮಾಡ್ಕೊಂಡ್ರೆ ಆಗುತ್ತೆ. ಹ್ಮ್ ನೀನ್ ಬಾರಮ್ಮ ಇವಾಗ ಬೇಗ. ಆ ಹುಡ್ಗ ಬೇರೆ ಹೊಟ್ಟೆ ಹಸ್ಕೊಂಡ್ ಬೇರೆ ಇದಾನೆ, ಆ ಸಣ್ಣವನು ತಡಿತಿಲ್ಲ ಏನಿಲ್ಲ. ಬಾ ಬಿರ್ಬಿರ್ನೆ ನೆನೆ ಊಟ ಮಾಡೋಣ ಹೊಟ್ಟೆ ಕೂತ್ಕೊಂಡ್ಬಿಟ್ಟು. ಓಯ್ ನನಗೆ ಉಂಬಕ್ಕಿಡಮ್ಮ, ನನಗೆ ಹೊಟ್ಟೆ ಹಸಿತೈತೆ. ಇಲ್ಲ ನೋಡು, ನಾನೀಗ ಬೋಂಡ ತಗೊಂಡ್ ತಿಂದ್ಬಿಡ್ತೀನಿ ಇವಾಗ. ನಾನು ತಿಂದ ಪಾಪ ಏನು ಆಗಲ್ಲ, ಪೂಜೆ ಎಲ್ಲ ಆಗೈತೆ, ಹೊಟ್ಟೆ ಬೇರೆ ಹಸಿತೈತೆ ಅಂತ ಹೇಳ್ತಿದ್ಯಾ, ತಗೊಂಡ್ ತಿನ್ನು, ಏನು ಆಗಲ್ಲ. ಆಹಾ ನಿನ್ ತಾತ ನೆಚ್ಕೊಂಡ್ಬಿಟ್ರೆ ಮುಗ್ದೋಯ್ತು ಕಣ ಕತೆ, ಸುಮ್ನಾರು ಆಗ್ಲಿಲ್ಲ ಏನಿಲ್ಲ. ಹೋಗಿ ಬಾಳೆ ಎಲೆ ಕುಯ್ಕೊಂಬರ್ತೀನಂತ ಹೋದವರು ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಯಾವ ಕಡೆ ಹೋಗ್ತಾರೋ ಅತ್ಲಾ ಕಡೆ ನಿನ್ ಗಂಟೆ ಗಟ್ಲೆ ಕೂತ್ಕೊಂಡ್ಬಿಡುತ್ತೆ ಹೋಗ್ಬಿಟ್ಟು. ಹೌ ಹೋಗತ್ಲಾಗಿ.
ಬರ್ತಾರ ಕಣ್ ಸುಮ್ನಿರಮ್ಮ ನೀನು, ಅದ್ಯಾಕೆ ಅಪ್ಪಾಜಿ ಮೇಲೆ ಹಿಂಗ್ ರೇಗಾಡ್ತೀಯ? ಹಬ್ಬದ ದಿವಸನೂ ನೀವು ಅಪ್ಪಂಗ್ ಭಯ ಇದ್ ಬಿಡಲ್ಲಮ್ಮ ನೀನು. ಸುಮ್ನಿರು, ಬರ್ತಾರೆ.
ಅಮ್ಮ ಕಡ್ಲೆಕಾಯಿ ಗೆಣಸು ಇವೆಲ್ಲ ಬೇಯಿಸಿರೋದು ಎಲ್ಲಮ್ಮ ಎಲ್ಲ ತಗೊಂಡೇ ಬಂದಿಲ್ಲ ಪಾಪ. ಆಮೇಲೆ ಬೇಕಾದ್ರೆ ನೀನು ಕಡ್ಲೆಕಾಯಿ ಗೆಣಸು ಇವೆಲ್ಲ ತಿನ್ನುವಂತೆ, ಬೇಕಾದ್ರೆ ಮಿಠಾಯಿ ಎಳಬಿರ ಮೇಲೆ ತಿನ್ನುವಂತೆ. ಮೊದ್ಲು ಹೊಟ್ಟೆ ತುಂಬಾ ಊಟ ಮಾಡ್ಲ ಪಾಪ. ಆಹಾ ಅದು ಇದು ತಿನ್ಕೊಂಡ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ಟು ಏನು ಊಟ ಮಾಡಲ್ಲ ಏನಿಲ್ಲ. ಮೊದ್ಲು ಒಬ್ಬಿಟ್ಟು ಮಾಡಿಲ್ವಾ? ಒಬ್ಬಿಟ್ಟು ಊಟ ಮಾಡು ಸುಮ್ನೆ. ಆಮ್ಯಾಕಿಂದ ಬೇಕಾದ್ರೆ ಅದೇನ್ ನೀನ್ ತಿನ್ನುವಂತೆ ಬೇಕಾದ್ರೆ ನೀನು ಯಾರು ಏನು ತಗೊಂಡೋಗಲ್ಲ, ನೀನೇ ತಿನ್ನೋನು. ಈ ಅಮ್ಮಂದೊಳೆ ಕತೆ ಆಯ್ತು. ಆ ಸರಿ ಕಣ, ಆಯ್ತು ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಹ್ಮ್ ತಿಂತೀನಿ.
ಇಷ್ಟೊತ್ತರ್ಗು ಮಾಮನ್ ಕಾಯ್ತಿದ್ರೆ ಮಾಮ ಬಂದ್ರು ಬರ್ರಿ, ಇನ್ನೇನು ಊಟ ಕೂತ್ಕೊಂಡ್ ಬರ್ರಿ. ಕಜ ಯಾಕೆ ಏನಾಯ್ತದೆ ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದೆ? ಬಿರ್ನೆ ಬರಕ್ ಆಗಲ್ವ ನಿನ್ಗೆ? ಅಯ್ಯ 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 ಅಯ್ಯ, ನಾಲ್ಕು ಬಾಳೆ ಎಲೆ ಕುಯ್ಕೊಂಬರಕ್ಕೆ ನೀನು ನಾಲ್ಕು ಗಂಟೆ ತಗೊಂಡಪ್ಪ ನೀನು.
ನೋಡ ನೋಡ ಈ ಅಜ್ಜಿ ಹೆಂಗ್ ಮಾತಾಡ್ತಾಳಂತ. ಪರವಾಗಿಲ್ಲ ಕಣೆ ನೀನು ಒಂಥರ. ನಾನೇನೋ ಬಾಳೆ ಎಲೆ ಇದ್ರೆ ಚೆನ್ನಾಗಿರುತ್ತೆ ಊಟ ಮಾಡಕ್ಕೆ, ಹಾ ಒಬ್ಬಿಟ್ಟು ಊಟ ಅಲ್ವಾ, ಹೋಗಿ ಬಾಳೆ ಎಲೆ ಕುಯ್ಕೊಂಬರೋಣಂತ ನಾನು ಹೋದ್ರೆ ನೀನು ಹಾ ಜಗಳಾಡಕ್ಕೆ ಬರ್ತೀಯಲ್ಲ. ಪರವಾಗಿಲ್ಲ ಕಣೆ ನೀನು ಒಂಥರ. ಹಾ ನಮ್ಮದ್ರಲ್ಲಿ ಚೆನ್ನಾಗಿರಿಲ್ಲ ಕಣೆ, ಎಲ್ಲ ಕುಯ್ಕೊಂಡು ಹೋಗ್ಬಿಟ್ಟಿದ್ರು ಯಾರೋ. ಅದಕ್ಕೆ ಹೋಗಿ ನಮ್ ಶಂಕರಪ್ಪ ತೋಟದ ಹತ್ರ ಹೋಗಿ ಕುಯ್ಕೊಂಬಂದೆ ಅಷ್ಟೇನೆ. ಅದಕ್ಕೆ ತಡ ಆಯ್ತಮ್ಮ, ಒಂದ್ ಕ್ಷಣ ತಡ ಆಗುತ್ತೆ, ಅದಕ್ಕೆ ಹಿಂಗ ಆಡಿದ್ರೆ ಆಗುತ್ತಾ? ಇರ್ಲಿ ಬಾರಪ್ಪ, ಈಗ ಹೊಟ್ಟೆ ಹಸಿತೈತೆ, ಕುತ್ಕೊಂಡು ಊಟ ಮಾಡಮ್ ಬರ್ರಿ.
ಪಾಪ ಬಾರ ಇಲ್ಲಿ, ಆ ಬಾಳೆ ಎಲೆ ಎಲ್ಲ ತೊಳ್ಕೊಂಬ ಬಾರೋ.
ಬೇಡ ಕಣ್ ನಡಿ, ಎಲ್ಲ ಅಲ್ಲೇ ಟ್ಯಾಂಕ್ ಹತ್ರ ಎಲ್ಲ ನೀರಲ್ಲೇ ನಾನು ತೊಳ್ಕೊಂಡ್ ಬಂದಿದ್ದೀನಿ, ಏನು ಏನು ಬೇಡ. ಬಾರಮಣಿ ಸರೋಜಮ್ಮ, ಉಂಬಕ್ಕಿಡ ಬಾ, ಹೊಟ್ಟೆ ಹಸಿತೈತೆ.
ಅಮ್ಮ ಅಮ್ಮ, ಬೋಂಡದೇನೆ ಹಾಕಿಲ್ವಲ್ಲಮ್ಮ, ಬೋಂಡ ಹಾಕಮ್ಮ. ಹ್ಮ್ ಮರ್ತೋಗ್ಬಿಟ್ಟೆ ಕಣ್ಲ ಪಾಪ, ಎಲ್ಲದನ್ನು ಹಾಕೊಂಬರ್ಬೇಕು ನೋಡುವ, ಮರ್ತೋಗ್ಬಿಟ್ಟೆ. ತಡಿ ಹಾಕೊಂಬರ್ತೀನಿ ತಡಿ.
ಕಣೆ ನೀನು ಅತ್ಲಾಗಿ ಊಟಕ್ಕೆ ಬಡಿಸ್ಕೊಂಡು ಕುತ್ಕೊಂಡಿದ್ರೆ ಆಗ್ತಿರಲ್ವೇನೆ ಅತ್ಲಾಗಿ, ನಮ್ಗಿನ್ನೇನೆಲ್ಲ ಹಾಕಿದ್ಯಾ, ಇನ್ನೇನು ರೈಸ್ ಒಂದು ಹಾಕೊಂಡು ನಾವು ತಿಂತೀವಿ, ನೀನು ಕುತ್ಕ ಅತ್ಲಾಗಿ ಊಟ ಮಾಡು. ಪಾಪ ಬೆಳಿಗ್ಗೆಯಿಂದ ನಾನು ಸರಿಯಾಗಿ ತಿಂಡಿ ಮಾತ್ರ ತಿಂದಿದ್ದೆ ಅಷ್ಟೇ, ಸರಿಯಾಗಿ ಊಟ ಮಾಡಿಲ್ಲ ಏನಿಲ್ಲ, ನೀನು ಹೊಟ್ಟೆ ಹಸ್ಕೊಂಡಿರ್ತೀಯ, ಬಾ ಕುತ್ಕತ್ಲಾಗ ಹೊಟ್ಟೆ ಕುತ್ಕೊಂಡು ಊಟ ಮಾಡೋಣ.
ಇಲ್ಲ ರೀ, ನಾನು ಅಮ್ಮಕ್ಕಿಂತ ಊಟ ಮಾಡ್ತೀನಿ, ನಿಮ್ಗೆಲ್ಲರಿಗೂ ಬಡಿಸ್ಬಿಟ್ಟು ನೀವು ಊಟ ಮಾಡ್ರಿ. ಮಾಮ ಹೆಂಗೈತೆ ಅಡ್ಗೆ, ಚೆನ್ನಾಗೈತ್ರಾ? ಹಾ ಒಬ್ಬಿಟ್ಟು ಸಿಹಿ ಏನಾರ ಸಪ್ಪೆ ಏನಾರ ಆಗೈತಾ? ಕರೆಕ್ಟ್ ಆಗೈತ್ ಮಾಮ?
ಇಲ್ಲ ಕಣಮ್ಮ, ಎಲ್ಲ ಕರೆಕ್ಟ್ ಆಗೈತೆ. ನನಗೆ ಎರಡು ಬೇಡ ಕಣಮ್ಮ ಒಬ್ಬಿಟ್ಟು, ಒಂದೇ ಒಂದ್ ಹಾಕು ಸಾಕು. ಒಂದ್ ಸ್ವಲ್ಪ ಅನ್ನ, ಒಂದ್ ಸ್ವಲ್ಪ ಬೋಂಡ ಹಾಕು, ಒಂದ್ ಸ್ವಲ್ಪ ಜಾಸ್ತಿ ಅನ್ನಂಗೆ. ಹಾ ಇದು ಒಬ್ಬಿಟ್ಟನ್ ಜಾಸ್ತಿ ಬೇಡಮ್ಮ, ನನಗೆ ಒಂದೇ ಒಂದ್ ಸಾಕು. ಆ, ತಕ್ಕ ಪಾಪ ತಿಂತಿ ಅನ್ಲ ಒಬ್ಬಿಟ್ಟು.
ಆ ಹೋಗ್ತಾತ ಸುಮ್ನೆ, ನಾನೇ ಹೆಂಗ್ ತಿನ್ನಂತಿದ್ದೀನಿ. ಆ ಈ ತಾತ ನೋಡಿ ಹೆಂಗ್ ಹೇಳುತ್ತೆ.
ಆಹಾ, ನಿನಗೆ ಒಬ್ಬಟ್ಟಂದ್ರೆ ಇಷ್ಟ ಅಲ್ವೇನಾ, ತಿನ್ನ ಸುಮ್ನೆ.
ಅಂದ್ರಪ್ಪ ಈ ಕತೆ ಚೆನ್ನಾಗಿತ್ರ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ.